ಎಲ್ರಿಗೂ ನಮಸ್ಕಾರ, ನಾನು ಶಶಾಂಕ ಹಿಂದು. ಸರಿಗನ್ನಡ ವಿಶೇಷ ಸಂಚಿಕೆಯ ಇಪ್ಪತ್ತೈದನೆಯ ದಿನದ ಪದ ಯಾವುದು ಅಂತ ಹೇಳಿದ್ರೆ ಅದು ಭೀಷ್ಮ ಪ್ರತಿಜ್ಞೆ ಅಂತ ಹೇಳಿ. ಅನೇಕ ಸಮಯದಲ್ಲಿ ಟಿವಿಗಳಲ್ಲಿ, ಕೆಲವೊಂದು ನ್ಯೂಸ್ಗಳಲ್ಲಿ ನಾವು ಈ ಪದವನ್ನು ಕೇಳಿರ್ತೀವಿ. ಯಾರಾದರೂ ದೃಢ ಸಂಕಲ್ಪವನ್ನು ಮಾಡಿದಂತಹ ಸಮಯದಲ್ಲಿ ಭೀಷ್ಮ ಪ್ರತಿಜ್ಞೆ ಅನ್ನುವಂತಹ ಪದವನ್ನು ಬಳಸ್ತಾನೆ. ಈ ಭೀಷ್ಮ ಯಾರು ಅಂತ ಹೇಳಿದ್ರೆ ಅವನು ಮಹಾಭಾರತದಲ್ಲಿ ಬರುವಂತಹ ಪಿತಾಮಹ ಅಂತ ಹೇಳಿ ಕರೆಸಿಕೊಳ್ಳುವಂಥವನು. ಅವನ ನಿಜವಾದ ಹೆಸರು ದೇವವ್ರತ ಅಂತ ಹೇಳಿ. ಅವನು ತನ್ನ ತಂದೆಗೆ ಇನ್ನೊಂದು ಮದುವೆ ಮಾಡಿಸಬೇಕು, ತಂದೆ ಇಷ್ಟಪಟ್ಟಂತಹ ಹುಡುಗಿಯೊಂದಿಗೆ ಮದುವೆ ಮಾಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ತಾನು ಮದುವೆ ಆಗೋದಿಲ್ಲ ಅನ್ನುವಂತಹ ದೃಢ ನಿಶ್ಚಯವನ್ನ, ದೃಢ ಸಂಕಲ್ಪವನ್ನ, ದೃಢ ಪ್ರತಿಜ್ಞೆಯನ್ನ ಮಾಡ್ತಾನೆ. ಆ ಸಮಯದಿಂದ ಆ ದೇವವ್ರತ ಅನ್ನುವಂತಹ ಹೆಸರು ಅಳಿಸಿ ಹೋಗಿ ಭೀಷ್ಮ ಅನ್ನುವಂತಹ ಹೆಸರು ಅವನಿಗೆ ಬರುತ್ತೆ. ಈ ಭೀಷ್ಮ ಅಂತ ಹೇಳಿದ್ರೆ ದೃಢ ಅಥವಾ ನಿಶ್ಚಯ ಅನ್ನುವಂತಹ ಅರ್ಥವನ್ನು ಕಲ್ಪಿಸುತ್ತೆ. ಹಾಗಾಗಿ ಭೀಷ್ಮ ಪ್ರತಿಜ್ಞೆ ಅಂತ ಹೇಳಿದ್ರೆ ನಿಶ್ಚಿತವಾದದ್ದು ಅಥವಾ ಸಂಶಯಾಸ್ಪದವಾಗಿ ಅವನು ಇದನ್ನು ಮಾಡೇ ಮಾಡ್ತಾನೆ ಅನ್ನುವಂತಹ ಅರ್ಥದಲ್ಲಿ ಭೀಷ್ಮ ಪ್ರತಿಜ್ಞೆ ಅನ್ನುವಂತಹ ಪದವನ್ನು ಬಳಸಲಾಗತ್ತೆ.